ಜಿಲ್ಲಾಧಿಕಾರಿ ಸತ್ತೋಗಿದ್ದಾರೆ, ಇದ್ದಾರೆ ಇಲ್ಲಿ. APMC ಅವ್ರನ್ನ, APMC ಡೈರೆಕ್ಟರ್ಗಳೆಲ್ಲ ಸತ್ತೋಗಿದಾರ? ಅಧ್ಯಕ್ಷರಲ್ಲಿ.
ಇವತ್ತು ನೀವು ಯಾರ್ಯಾರು ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟಲ್ಲಿ ಕೂತಿದ್ದೀರಲ್ಲ, ನಿಮಗೆ ನೀವು ಕನ್ನಡಿಲಿ ಮುಖ ನೋಡ್ಕೊಂಡು ಉಕ್ಕೋಬೇಕು.
ರೈತರು ಸೂರ್ಯಕಾಂತಿನ ಬೆಳೆದು ಇವತ್ತು ಮನೇಲಿ ಒತ್ತಿನ ಇಟ್ಕೊಂಡಿದ್ದಾರೆ. ಕೆಲವು ಜನ ಕಷ್ಟ ಸುಖಕ್ಕೆ ಪುನಃ ಮುಂಗಾರು ಬಿತ್ತನೆ, ಪೂರ್ವ ಮುಂಗಾರು ಬಿತ್ತನೆ ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ರೈತರಿಗೆ ಭಾಳ ತೊಂದರೆ ಇದೆ. ಸೂರ್ಯಕಾಂತಿ ಖರೀದಿ ಕೇಂದ್ರನ ಯಾವ ಥರ ಈಗ 2 ವರ್ಷದಿಂದ ಯಾವ ಥರ ಮಾಡಿದ್ರು ಅದೇ ಥರ ಮಾಡಲಿ ಅಂತ ನಾವು ಮುಂದರ್ದೇ ಇವ್ರಿಗೆ ಮಾಹಿತಿ ಕೊಟ್ಟರು. ಇನ್ನೂ ಸಹ ಸೆಪ್ಟೆಂಬರ್ ತಿಂಗಳಾಗಿದೆ, ಒಕ್ಕಣೆ ಮಾಡಿ ನಾವು 2 ತಿಂಗಳಾಗಿದೆ, ಇನ್ನೂ ಸಹ ತೆರೆದಿಲ್ಲ. ಅದಕ್ಕೆ ನಾವು ಈ ಪ್ರತಿಭಟನೆ ತಾತ್ಕಾಲಿಕವಾಗಿ ನಾವು ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಇಲ್ಲಿಗೆ ಮೇಲ್ಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟವರು ಎಲ್ಲರೂ ಬಂದು ನಮ್ಮ ಜೊತೆಗೆ, ಈಗ ಸರ್ಕಾರದ ಜೊತೆಗೆ ಈ ತಾಲೂಕಿನ ಶಾಸಕರಾದಾಗ ಜಿಲ್ಲಾ ಉಸ್ತುವಾರರು ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ತಕ್ಷಣ, ಅಂದರೆ ಇನ್ನು 3-4 ದಿನದೊಳಗೆ ಖರೀದಿ ಮಾಡೋ ತೆರೀಲಿ ಅಂತ ಈ ಮೂಲಕ ನಾವು ರೈತರ ಮುಖಾಂತರ ನಿಮ್ಗೆ ಮಾಧ್ಯಮ ಮಿತ್ರರ ಜೊತೆಗೆ ಹೇಳಕ್ಕೆ ಭಾಳ ಇಷ್ಟಪಡ್ತಾ ಇದ್ದೀವಿ.
ಸುಮಾರು ಒಂದು 28,000 ಎಕರೆ ಸೂರ್ಯಕಾಂತಿ ಈಗ ನಾಟಿಯಾಗಿದೆ. ಅಂದ್ರೆ ಕಟಾವು ಹಾಕಕ್ಕೆ ಇನ್ನೇನು ಕಟಾವು 90% ಮುಗ್ದೋಗಿದೆ. ಸೊ ಈಗಾಗಲೇ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಸುಮಾರು 1,20,000 ಕ್ವಿಂಟಲ್ ಉತ್ಪಾದನೆ ನಿರೀಕ್ಷೆ ಇತ್ತು. ಅಂದ್ರೆ ಹೆಚ್ಚು ಕಡಿಮೆ 100 ಕೋಟಿ ರೂಪಾಯಿನ ಸೂರ್ಯಕಾಂತಿ. ಇಷ್ಟಿದ್ರೂ ಸಹ ನೋಡಿ, ಸೂರ್ಯಕಾಂತಿಯಲ್ಲಿ ಇಡೀ ದೇಶದಲ್ಲೇ ಯಾವ್ದಾದ್ರೂ ತಾಲೂಕು ಅತಿ ಹೆಚ್ಚು ಸೂರ್ಯಕಾಂತಿಯನ್ನ ಬೆಳೀತೆ ಅಂದ್ರೆ ಅದು ಗುಂಡ್ಲುಪೇಟೆ ಮಾತ್ರ. ಬೇರೆ ಯಾವ ತಾಲೂಕು ಇಷ್ಟೊಂದು ಪ್ರಮಾಣದ ಸೂರ್ಯಕಾಂತಿಯನ್ನ ಬೆಳೆಯಲ್ಲ. ಸೊ ಹಾಗಾಗಿ ಗುಂಡ್ಲುಪೇಟೆಯಲ್ಲೇ ನಾವು ಕೇಳೋ ಅಂತದ್ದು ಸೂರ್ಯಕಾಂತಿ ಖರೀದಿ ಕೇಂದ್ರಗಳನ್ನ ಮಾಡಿ ಅಂತ, ನಾವೇ ಲೀಡಿಂಗ್ ಪ್ರೊಡ್ಯೂಸರ್ಗಳಾಗಿರೋದ್ರಿಂದ.
ಏನ್ ಸರ್ ಇದ್ರ ಅರ್ಥ? ಮಾತಾಡಪ್ಪ, ಏನ್ ರೇಟ್ ಇದೆ ಹೇಳಿ. ಹುಳ್ಳಿ ಏನ್ ರೇಟ್ ಮಾಡ್ತಾ ಇದೆ? ಬಿತ್ತನೆ ಟೈಮ್ ಹುಳ್ಳಿ ಏನ್ ಮಾಡ್ತಾ ಇದೆ? ಬಂದಿಲ್ವಾ ಸರ್? ಬಂದಿಲ್ವಾ? ಮಾರ್ಕೆಟ್ಗೆ ಬಂದಿಲ್ವಾ? ಯಾರು ವ್ಯಾಪಾರಸ್ಥರು ತಂದೆ ಇಲ್ವಾ?
ಬಂದಿದ್ರ ಸರ್? ಬಂದಿದೆಯಲ್ಲ.
ಸರ್, ನೋಡಿದ್ರೆ ನೀವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇಲ್ಲ. ಯಾಕ ಬೇಜವಾಬ್ದಾರಿ ಅಧಿಕಾರಿಗಳು?
300-300.
ಏನ ಸಂಬಳ ಜಾಸ್ತಿ ಆಗಿದ್ದಕ್ಕೆ ಇಪ್ ತರ್ಸ್ಬೇಕಪ್ಪ ನಿಮ್ಗುವೇ.
400, 3350 ಐತೆ. ನೀವು ಕಡಿಮೆ ಪ್ರಮಾಣದಲ್ಲಿ ಬಂದಿರೋ ಸರ್, ಜಾಸ್ತಿ ಪ್ರಮಾಣದಲ್ಲಿ.
ಸರ್, ನಾ ಕೇಳ್ತಾ ಇರೋದು ಎಷ್ಟಿತ್ತು ಹೋದ ವರ್ಷ ಸರ್? ಹೋದ ವರ್ಷ ಈ ಕಾಲದಲ್ಲಿ ಎಷ್ಟಿತ್ತು ಹುಳ್ಳಿ? ಹುರುಳಿ ಎಷ್ಟಿತ್ತು?
4,500.
ಈ ವರ್ಷ ಎಷ್ಟಿದೆ? ಹೋದ ವರ್ಷ ಈ ಕಾಲದಲ್ಲಿ ಚಿಹ್ನೆ ಎಷ್ಟಿತ್ತು?
ಹ್ಞೂ, ನಿಮ್ಗೆ ಆರನೇ ಆಯೋಗ ಹೋದ ವರ್ಷ ಈ ಕಾಲದಲ್ಲಿ ಎಷ್ಟಿತ್ತು?
ಸ್ವಾತಂತ್ರ್ಯ ಬಂದಿದೆಯಾ ಅಥವಾ ಬಂದಿಲ್ವೋ ಅನ್ನೋದೇ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ನಾವು ಹಿಂದೆ ಬ್ರಿಟಿಷ್ ಕಾಲಾವಧಿಯಲ್ಲಿ ಅವರಲ್ಲಿ ನಡೀತಾ ಇರ್ತಕ್ಕಂತಹ ದೌರ್ಜನ್ಯಗಳ ವಿರುದ್ಧ ನಾವು ಸ್ವಾತಂತ್ರ್ಯ ತಗೊಂಡ್ವಿ. ಅದು ತಪ್ಪೋಗುತ್ತೆ ಅಂತ ನಾವು ಭಾವಿಸ್ಕೊಂಡಿದ್ವಿ. ಇವತ್ತು ಸ್ವಾತಂತ್ರ್ಯ ಬಂದು ಏನು ಎಷ್ಟು 77 ವರ್ಷ ಆಯ್ತಾ ಬಂತು. ಅದಾದ್ರೂ ಸಹ ಇವತ್ತು ಇನ್ನೂ ನಮಗೆ ನ್ಯಾಯ ಬೇಕು, ಬೆಲೆ ಬೇಕು ಅಂತ ಹೋರಾಡ್ತಿದ್ದೀವಿ ಅಂದ್ರೆ, ಇವತ್ತು ನೀವು ಯಾರ್ಯಾರು ಅಸೆಂಬ್ಲಿಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕೂತಿದ್ದೀರಲ್ಲ, ನಿಮಗೆ ನೀವು ಕನ್ನಡಿಲಿ ಮುಖ ನೋಡ್ಕೊಂಡು ಉಕ್ಕೋಬೇಕು. ಯಾಕೆಂದ್ರೆ ನಿಮ್ಮನ್ನ ಕಳಿಸಿರೋದು ಈ ಜನ ಇದಾರಲ್ಲ, ನಿಮ್ಮನ್ನ ಕಳಿಸಿರೋದು ನಮ್ ಕೆಲಸಗಳನ್ನ ಅಲ್ಲಿ ಕಾಲ ಕಾಲಕ್ಕೆ ಇನ್ ಟೈಮ್ಗೆ ಮಾಡ್ಲಿ ಅಂತ ಹೇಳಿ ನೀವು ಮೋಜು ಮಾಡ್ಕೊಂಡು ಮಸ್ತಿ ಮಾಡ್ಕೊಂಡು ಜನರ ದುಡ್ಡನ್ನ ಕೊಳ್ಳೆ ಹೊಡೆದು ಆಸ್ತಿ ಮಾಡ್ಕೊಂಡು ಮಾಡಿ, ಬೇಡ ಅಂತ ಹೇಳಲ್ಲ. ಆದ್ರೆ ಒಂದು 10% ಆದ್ರೂ ಕೆಲಸನಾದ್ರೂ ಮಾಡ್ಬೇಕಲ್ವ. ಇವತ್ತು ರೈತ, ಇವತ್ತು ನೋಡಿ ಮೊನ್ನೆ ರೈತರ ಜಮೀನ್ಗೆ ಹುಲಿ ಬಂದಿದೆ, ಹುಲಿ ಹಿಡೀರಿ ಅಂತ ಕೇಳಿದ್ರೆ ಈ ಗತ್ಗೆಟ್ಟ ಅರಣ್ಯ ಇಲಾಖೆಯವರು ರೈತರ ಮೇಲೆ FIR ಹಾಕ್ತಾರೆ. ಅಂತ ಕಷ್ಟದಲ್ಲೂ ನಾವು ಬೆಳೆ ಬೆಳೆದ್ರೆ ಇವತ್ತು ಬೆಳೆ ಬೆಳೆದಿದ್ದಕ್ಕೆ ಬೆಲೆ ಇಲ್ಲ. ನಾವು ಬೆಂಬಲ ಬೆಲೆ ತೆಗಿತೀವಿ ಅಂತ ಕೆಂಪು ಕೋಟೆ ಮೇಲೆ ಕೆಲವರು ಭಾಷಣ ಮಾಡ್ತಾರೆ, ಕೆಲವರು ರಾಜ್ಯದಲ್ಲಿ ಭಾಷಣ ಮಾಡ್ತಾರೆ, ನಾವು ಬೆಂಬಲ ಬೆಲೆನ ಘೋಷಣೆ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ತೆಗೆದು ಬಿಡುತ್ತೆ. ನೋಡಿ, ನಮ್ಮ ರೈತರು ಹೋದ ವರ್ಷ ಪ್ರತಿಭಟನೆ ಮಾಡ್ಬೇಕಾದ್ರೆ ದೆಲ್ಲಿಯ ಏನು ರಸ್ತೆಗಳ ಮೇಲೆ ಬೆಂಬಲ ಬೆಲೆ ಕಾನೂನು ಕೊಡಿ ಅಂತ ನಾವು ಕೇಳ್ತೀವಿ. ಕಾನೂನು ಯಾಕ್ರಿ ನಿಮ್ಗೆ, ನಾವೇ ಇದ್ದೀವಲ್ರಿ, ಬೆಂಬಲ ಬೆಲೆ ತೆಗಿತೀವಿ ಅಂತ ಕೇಳ್ತಾರೆ. ಇದನ್ನ ಸಾರ್ವಜನಿಕ ರೈತರುಗಳು ಯಾರು ದೆಹಲಿಯಿಂದ ದೂರ ಇದ್ದೀವಿ, ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕದ ರೈತರುಗಳು ಗಮನ ಇಟ್ಟು ಕೇಳ್ಕೊಬೇಕು. ನಾವು ಕಾನೂನು ತನ್ನಿ, ಬೆಂಬಲ ಬೆಲೆ ಕಾನೂನು ತಗೊಂಬನ್ನಿ ಅಂತ ಕೇಳಿದ್ರೆ ಕೇಂದ್ರ ಸರ್ಕಾರ ನಾವೇ ತೆಗಿತೀವಲ್ಲ ಖರೀದಿ ಕೇಂದ್ರನ ಅಂತ ಹೇಳಿದ್ರು. ಯಾವತ್ ತೆಗಿತಾ ಇದ್ದಾರೆ? ನಮಗೆ ಸೂರ್ಯಕಾಂತಿ ಕಟಾವಾಗಕ್ ಶುರುವಾಗಿ ನಮ್ಮ ಹಿರಿಯ ರೈತ ಮುಖಂಡರು ಹೇಳಿದ್ರು 2 ತಿಂಗಳಾಗಿದೆ ಅಂತ. ಜುಲೈಯಿಂದನೇ ಕಟಾವು ಪ್ರಾರಂಭ ಆಗಿದೆ. ಆದ್ರೂ ಸಹ ಖರೀದಿ ಕೇಂದ್ರ ತೆಗ್ದಿಲ್ಲ. ಇವತ್ತು ಸೆಪ್ಟೆಂಬರ್ 11ನೇ ತಾರೀಕು, ಇನ್ನೂ ಖರೀದಿ ಕೇಂದ್ರ ತೆಗ್ದಿಲ್ಲ. ಈಗಾಗ್ಲೇ APMC ಅಲ್ಲಿ ಸುಮಾರು 38,000 ಕ್ವಿಂಟಾಲು ಸೂರ್ಯಕಾಂತಿ ಕಡಿಮೆ ಆಗಿದೆ, ಮಾರುಕಟ್ಟೆ ಬೆಲೆಯಲ್ಲಿ ಖರೀದಿಯಾಗಿದೆ. ಅಂದ್ರೆ ಸುಮಾರು ಒಂದು 50 ಕೋಟಿ ರೂಪಾಯಿ ಬೆಲೆ ಬಾಳೋ ಸೂರ್ಯಕಾಂತಿನ ವರ್ತಕರು ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಿದ್ದಾರೆ. ಇದರ ನಷ್ಟ ಯಾರಿಗೆ? ಇದರ ನಷ್ಟ ರೈತರಿಗೆ. ಇವರು ಸರ್ಕಾರ ರೈತರ ಪರ ಇದೆಯೋ ಅಥವಾ ರೈತರಿಂದ ಆಯ್ಕೆಯಾಗಿದೆಯೋ ಅಥವಾ ಏನಾದ್ರೂ ವರ್ತಕರಿಗೆ ಮಾರ್ಕೊಂಡಿದೆಯೋ, ಇದು ನಮ್ಗಳಿಗೆ ಯಕ್ಷ ಪ್ರಶ್ನೆ ಆಗ್ತಾ ಇದೆ. ಇದನ್ನ ನಾವು ಗೆಲ್ಸಿರ್ತಕ್ಕಂಥ MPಗಳು, MLAಗಳೇ ಹೇಳ್ಬೇಕು ಈ ಸರ್ಕಾರಗಳು ಯಾರ ಪರವಾಗಿದೆ ಅಂತ ಹೇಳಿ.
ಇವತ್ತು ಇಷ್ಟೊಂದು ನಾವು ರೈತರು ಹೋರಾಟನೇ ಮಾಡಬೇಕಾಗಿದೆ ಅಂದ್ರೆ ನಿಜವಾಗ್ಲೂ ನಮಗೇನ್ ಸ್ವಾತಂತ್ರ್ಯ ಬಂದಿಲ್ಲ. ಮೋಸ್ಟ್ಲಿ ಮತ್ತೆ ಒಂದು ಹೊಸ ಸ್ವಾತಂತ್ರ್ಯಕ್ಕೆ ಇವರು ಸಂಗ್ರಾಮ ಏನೋ ನಾಂದಿಯನ್ನ ಆಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಇವತ್ತೇನಾಗಿದೆ, ಉಳ್ಳವರಿಗೆ ಒಂದು ಕಾನೂನು, ಅಧಿಕಾರಿ ಶಾಹಿಗೆ ಒಂದು ಕಾನೂನು, ಬಡ ರೈತರಿಗೆ ಒಂದು ಕಾನೂನು. ಬಡ ರೈತ ಕೊಡುವಂತಹ ಕಂಪ್ಲೇಂಟ್ಗೆ ಕವಡೆ ಕಾಸಿನ ಕಿಮ್ಮತ್ತಿರಲ್ಲ. ಅದೇ ಕಚೇರಿಯಲ್ಲೇ ಕೂತ್ಕೊಂಡು ಅಧಿಕಾರಿ ಫೋನ್ ಮಾಡಿದ್ರೆ ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಏನು FIR ಮಾಡ್ತಾರೆ ರೈತರ ಮೇಲೆ. ಇವತ್ತು ಇಂಥ ಸರ್ಕಾರಗಳನ್ನ ನಾವು ಗೆಲ್ಲಿಸ್ಕೊಂಡಿದೀವಲ್ಲ, ಇವತ್ತು ಏನ್ ಏನ್ ಯಾವ ಕಡೆ ಹೋಗ್ತಾ ಇದೆ ಸರ್ಕಾರಗಳು ಅನ್ನೋದೇ ನೋಡಿ. ಸರ್ಕಾರದ ಯೋಜನೆ ಇದೆ, ಜೂನ್ ತಿಂಗಳಲ್ಲೇ ಬೆಂಬಲ ಬೆಲೆನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ಸೆಪ್ಟೆಂಬರ್ ಆದ್ರೂ ಖರೀದಿ ಕೇಂದ್ರ ಓಪನ್ ಮಾಡಿಲ್ಲ. ಇವತ್ತು ಜುಲೈ 17ನೇ ತಾರೀಕು ಮನವಿಯನ್ನ ಕೊಟ್ಟಿದ್ದೀವಿ, ಖರೀದಿ ಕೇಂದ್ರ ತೆಗೀರಿ ಅಂತ ಹೇಳಿ. ಸುಮಾರು 1.75 ತಿಂಗಳು, ಇನ್ನು ಒಂದು ವಾರ ಆದ್ರೆ 2 ತಿಂಗಳಾಯ್ತು ಬರಾಬರಿ, ಇನ್ನೂ ಖರೀದಿ ಕೇಂದ್ರಗಳು ಓಪನ್ ಆಗಿಲ್ಲ. ಹಾಗಾಗಿ ನಿಮ್ಗೇನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಅದನ್ ಬಿಟ್ಟು ನೀವೇನಾದ್ರೂ ರೈತರು ಬೆಳೆದಂತಹ ಆಹಾರ ಪದಾರ್ಥಗಳನ್ನೇ ತಿನ್ನೋರಾದ್ರೆ ಇನ್ನೊಂದು 2-3 ದಿನದಲ್ಲಿ ಆದೇಶಗಳನ್ನ ಪಾಸ್ ಮಾಡಿ ಏನು ರಾಜ್ಯದಾದ್ಯಂತ ಖರೀದಿ ಕೇಂದ್ರಗಳನ್ನ ತೆಗಿಬೇಕು ಅಂತ ಹೇಳ್ತಾ ಈ ಒಂದು ವೇದಿಕೆಯ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇನೆ.